ಆ ನೋಡ್ದ ಬ್ರೋ, ಜನಾರ್ದನ್ ರೆಡ್ಡಿ ಅವರು ಯಾರು ಗೊತ್ತಿಲ್ಲ ನಮ್ಮ ಕರ್ನಾಟಕದಲ್ಲಿ. ಆ, ಅವ್ರ ಮಗ ಇವಾಗ kireeti ಅನ್ನೋರು ಹೀರೋ ಆಗಿ ಬರ್ತಾ ಇದಾರೆ kannada ಇಂಡಸ್ಟ್ರಿಗೆ. ಅದೊಂದು ತುಂಬಾ ಖುಷಿ ವಿಚಾರ. ಆ ನಮ್ kannada ಇಂಡಸ್ಟ್ರಿಗೆ ಮತ್ತೊಬ್ಬ ಹೊಸ ಹೀರೋ ಸಿಗ್ದ ಅಂತ ಹೇಳ್ಬೋದು. ಯಾಕಂದ್ರೆ ಟ್ರೈಲರ್ ನೋಡ್ತಾ ಇದ್ರೆ ಅವ್ರು ಹೊಸಬ್ರು ಅಂತ ಅನ್ಸೋದೇ ಇಲ್ಲ. ಅವ್ರ ಆಕ್ಟಿಂಗ್ ಆಗಿರ್ಬೋದು, ಒಂದ್ ಡ್ಯಾನ್ಸ್ ಸ್ಟೆಪ್ ಬೇರೆ ಇದೆ ಅದ್ರಲ್ಲಿ, ಅದನ್ನು ನೋಡ್ದು. ಆ ಟ್ರೈಲರ್ ನೋಡ್ತಾ ಇದ್ರೆ ಇವಾಗ ರವಿಚಂದ್ರನ್ ಅವರು ಇದ್ದಲ್ಲಿ ಗೆಲುವು ಗೊತ್ತಲ್ಲ ಎಲ್ರಿಗೂನು. ರವಿ ಮಾಮ ಯಾವ ಇಂಡಸ್ಟ್ರಿಲಿ ಇರ್ತಾರ ಅಲ್ಲಿ ಗೆಲುವು ಪಕ್ಕ. ಆ telugu ಇಂಡಸ್ಟ್ರಿಗೆ ನಮ್ kannada ಆರ್ಟಿಸ್ಟ್ಗಳು ಈ ತರ ಮೂವಿ ಮಾಡ್ತಾವ್ರೆ ಅಂದ್ರೆ ತುಂಬಾ ಖುಷಿ ಪಡ್ಬೇಕು ಗುರು. ನಿನ್ನೆ ಮೊನ್ನೆ ಯಾರೋ ಬೇರೆ ಇಂಡಸ್ಟ್ರಿ ಅವರು ನಮ್ kannada ಇಂಡಸ್ಟ್ರಿ ಹೀರೋಗಳನ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಟ್ರೋಲ್ ಮಾಡ್ತೀನಿ ಅಂತ ಇದ್ರಲ್ಲ, ಇವತ್ತು ಅದೇ ಇಂಡಸ್ಟ್ರಿಲಿ ನಮ್ ಕನ್ನಡದ ಹೀರೋ ಹೀರೋಯಿನ್ಗಳು, ನಮ್ಮ ರವಿ ಅಣ್ಣ ಅವರೆಲ್ಲ ಹೋಗ್ಬಿಟ್ಟು ಆಕ್ಟಿಂಗ್ ಮಾಡಿ ಒಂದ್ ಸಿನಿಮಾ ಮಾಡೋರಲ್ಲ, ಇವಾಗ ಮೆಟ್ಟಲ್ ಹೊಡೆದಂಗಿರುತ್ತೆ ಅವ್ರಿಗೆಲ್ಲ. ಯಾರು ಟ್ರೋಲ್ ಮಾಡ್ತಿದ್ರು ಅವ್ರಿಗೆ ಮಾತ್ರ, ಸಿನಿಮಾ ಪ್ರೇಮಿಗಳಿಗೆಲ್ಲ ಹಂಗಿರುತ್ತೆ. ಜೂನಿಯರ್ ಟ್ರೈಲರ್ನ ನೋಡಿ, ಆ ಒಂದು ತಂದೆ ತಾಯಿ ಒಬ್ಬ ಮಗ, ಮಗನ ಮೇಲೆ ಒಂದ್ ಸೆಂಟಿಮೆಂಟು, ಅದ್ರ ಮಧ್ಯದಲ್ಲಿ ಒಂದ್ ಲವ್. ಆ ನನ್ಗನ್ಸದ್ ಪ್ರಕಾರ ಈ ಟ್ರೈಲರ್ ನೋಡ್ತಾ ಇದ್ರೆ ಆ ಹೀರೋ ಲವ್ ಮತ್ತೆ ಪೇರೆಂಟ್ಸ್ ಮಧ್ಯೆ ಸಿಗಾಕಂತಾರೆ, ಲವ್ ಉಳ್ಸ್ಕೊಂತಾರ ಅಥವಾ ತಂದೆ ತಾಯಿ ನಂಬಿಕೆ ಉಳ್ಸ್ಕೊಂತಾರ ಅನ್ನೋದೇ ಸ್ಟೋರಿ ಅಂತ ನನ್ಗನ್ಸುತ್ತೆ. ಇದ್ ನೋಡ್ತಾ ಇದ್ರೆ ಖಂಡಿತ ಎಲ್ಲೋ ಒಂದ್ ಕಡೆ ಕಾಲೇಜ್ ಹುಡ್ಗ ಹುಡುಗಿರೆ ತುಂಬಾ ಹತ್ರ ಆಗುವಂತ ಸಿನಿಮಾ, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದಂತ ಸಿನಿಮಾ ಅಂತ ನನ್ಗನ್ಸುತ್ತೆ ಬ್ರದರ್. ಒಟ್ನಲ್ಲಿ sreeleela ಅವ್ರಿಗೋಸ್ಕರ ನಮ್ kannada ಇಂಡಸ್ಟ್ರಿ ತುಂಬಾ ಕಾಯ್ತಾ ಇದ್ದಾರೆ, ಅದೆಲ್ರಿಗೂ ಗೊತ್ತು. ಕೈಗೆ ಸಿಗ್ತಾ ಇಲ್ಲ sreeleela ಅವರು ಅಂತ ಇದ್ರಲ್ಲ, ಇವಾಗ ಜೂನಿಯರ್ ಸಿನಿಮಾ ಬರ್ತಾ ಇದೆ, sreeleela ಅವರೇ ಹೀರೋಯಿನ್. ಅವ್ರದ್ದು ಕಿಸ್ ಮೂವಿ ನೋಡಿದಾಗೆ ನಾವು ಲವ್ ಸ್ಟೋರಿಗೆ ಫಿದಾ ಆಗ್ಬಿಟ್ಟಿದ್ರು ಕನ್ನಡಿಗರೆಲ್ಲ. ಇವಾಗ ಜೂನಿಯರ್ ಬರ್ತಾ ಇದೆ, ಮತ್ತೆ ಅದೇ ರೋಲ್ ಅಲ್ಲಿ ಮತ್ತೆ ಮೋಡಿ ಮಾಡ್ತಾರೆ ಅಂತ ಅನ್ಕೊಂಡಿದೀವಿ. ಖಂಡಿತ ವೇಟ್ ಮಾಡ್ತಾ ಇದೀವಿ ಬ್ರೋ. ಸೂಪರ್ ಆಗಿದೆ ಜೂನಿಯರ್ ಟ್ರೈಲರ್. ಇದು ನಮ್ kannada ಸಿನಿಮಾ, ಎಲ್ರು ಸಪೋರ್ಟ್ ಮಾಡ್ಲೇಬೇಕು. ಆ ಜನಾರ್ದನ್ ರೆಡ್ಡಿ ಅವ್ರ ಮಗನಿಗೆ kireeti ಅವ್ರಿಗೆ ಒಳ್ಳೇದಾಗ್ಲಿ, sreeleela ಅವ್ರಿಗೆ, ರವಿಚಂದ್ರ ಅವ್ರಿಗೆ ಎಲ್ರಿಗೂ ಆಲ್ the best ಹೇಳ್ತೀನಿ. ಜೂನಿಯರ್ನ ಎಲ್ಲ ನೋಡೋಣ, ಒಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದಂತ ಸಿನಿಮಾ ಗುರು ಇದು. ಟ್ರೈಲರ್ನ ನೋಡಿ ಬೇಕಾದ್ರೆ ಸುಳ್ಳಾದ್ರೆ ಟ್ರೈಲರ್ ನೋಡ್ತಾ ಇದ್ರೆ ಏ, ಬುಡುಗರು ಸೂಪರ್ ಆಗೈತೆ ಅಂತ ಅನ್ಸುತ್ತೆ. ಖಂಡಿತ ನೋಡೇ ನೋಡ್ತೀವಿ. All the best junior.
Bro, ಇವತ್ತು ಜೂನಿಯರ್ ಟ್ರೈಲರ್ ನೋಡಿದ್ವಿ, ತುಂಬಾ ಸಕ್ಕತ್ತಾಗಿತ್ತು. ಒಂದು ಯೂತ್ ಓರಿಯೆಂಟೆಡ್ ಸಬ್ಜೆಕ್ಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲಿಂದ ಟ್ರೈಲರ್ ಅಲ್ಲಿ ಒಂದು ಇದ್ದು ಕಾಣಿಸ್ತಿದೆ, ಇದೊಂದು ತಂದೆ ಮ- ಮತ್ತೆ ಮಗನ ಒಂದು ಸೆಂಟಿಮೆಂಟಲ್ ಸಿನಿಮಾ ಅಂತ. ಆಮೇಲೆ ರವಿಚಂದ್ರನ್ ಮತ್ತೆ ಅವ್ರ ಸುಧಾರಾಣಿ ಅವರ ಕಾಂಬಿನೇಷನ್ ಈ ಫಿಲಮ್ ಅದು ವರ್ಕೌಟ್ ಆಗುತ್ತೆ. ಒಂದು ಎಲ್ಲರೂ ಜನರಿಗೆ ಆ ಒಂದು ಹಿಟ್ ಪೇರ್ ಮತ್ತೆ ತೆರೆ ಮೇಲೆ ನೋಡಕ್ಕೆ ಎಲ್ರಿಗೂ ಅದು ಇಷ್ಟ ಆಗುತ್ತೆ. ನಾನು ಹಳೆ ಕಾಲಘಟ್ಟದ ಜನರೆಲ್ಲ ಈ ಫಿಲಮ್ ನೋಡೋದಕ್ಕೂ ಅದೊಂದು ಪಾಯಿಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ kireeti ಅವರು ನೋಡಿ, ಫಸ್ಟ್ ಸಿನಿಮಾದಲ್ಲೇ ಆ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಆಗಿರ್ಬೋದು, ಎಲ್ಲ ಒಂದು ಹೀರೋಗೆ ಏನೇನ್ ಬೇಕೋ ಆ ಏನು ಆ ಡೆಡಿಕೇಶನ್ ಎಲ್ಲ kireeti ಅವ್ರು ತೋರಿಸಿದಾರೆ ಈ ಸಿನಿಮಾಗ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲಿಂದ sreeleela ಅವ್ರು ನೋಡಿ, ಅವರು ಕನ್ನಡದಲ್ಲಿ ಸಿನಿಮಾ ಮಾಡಿ ಎಷ್ಟೋ ವರ್ಷಗಳಾಗೋಯ್ತು, ಜ- ಎಷ್ಟೋ ಜನ ವೆಯ್ಟ್ ಮಾಡ್ತಿದ್ರು. ತ- ಏನೋ ತೆಲುಗುಲಿ ಪುಷ್ಪ ಒಂದು ಸಾಂಗ್ ಮಾಡಿದ್ರು, ಏನೋ ಇವಾಗ ಮತ್ತೆ ಕನ್ನಡದಲ್ಲಿ ಅವರು ಹೀರೋಯಿನ್ ಆಗಿ ಆಕ್ಟ್ ಮಾಡಿರೋದು ಎಲ್ರಿಗೂ ಜನರಿಗೆ ಆಲ್ಮೋಸ್ಟ್ ಇಷ್ಟ ಆಗುತ್ತೆ. ಮತ್ತೆ ಯೂತ್ ಮತ್ತೆ ಕಾಲೇಜ್ ಹೋಗೋರು ಮತ್ತೆ ಫ್ಯಾಮಿಲಿ ಎಲ್ರಿಗೂ ಈ ಸಿನಿಮಾ ಪಕ್ಕ ಇಷ್ಟ ಆಗುತ್ತೆ. ಆಮೇಲಿಂದ ಕಿರೀಟ್ ಅವ್ರಿಗೆ ಆಲ್ the best. ಈ ಸಿನಿಮಾ ಮುಖಾಂತರ ಇನ್ನೂ ಹೆಚ್ಚು ಸಿನಿಮಾ ಕನ್ನಡದಲ್ಲೇ ಮಾಡಿ. ಈ ಸಿನಿಮಾ ಈ ಟ್ರೈಲರ್ ಅಲ್ಲಿನೇ ಅತಿ ಹೆಚ್ಚು kannada ಏನೋ ಆಕ್ಟರ್ಸ್ಗಳಿದ್ದಾರೆ. ಈ ಟ್ರೈಲರ್ ಅಲ್ಲೇನೆ. telugu ಆಕ್ಟರ್ಸ್ಗಳು ಕಡಿಮೆ ಇದ್ರು ಮತ್ತೆ ಜಾಸ್ತಿ ಸಿನಿಮಾ ಮಾಡಿದಾಗ ನಮ್ಮ kannada ಆಕ್ಟರ್ಸ್ಗಳು ಜಾಸ್ತಿ ಇರಲಿ. ಆಲ್ the best ಈ kireeti ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾನೇ ಖುಷಿ ಆಯಿತು. ಒಂದ್ ಕಡೆ ಜನಾರ್ದನ ರೆಡ್ಡಿ ಅವ್ರ ಮಗ ಇಂಡಸ್ಟ್ರಿಗೆ ಬರ್ತೀರ ಅನ್ನೋಕ್ಕಿಂತನೂ ಇನ್ನೊಬ್ಬ ನಮ್ಮ kannada ಇಂಡಸ್ಟ್ರಿಗೆ ಒಬ್ಬ ಪ್ರಾಮಿಸಿಂಗ್ ಹೀರೋ ಬರ್ತವ್ರೆ ಅನ್ನೋದನ್ನೇ ನನಗೆ ಖುಷಿ ಆಗೋಯ್ತು. ಯಾಕೆ ಅಂದ್ರೆ ಆ ಒಂದೊಳ್ಳೆ ಅವರ ಮುಖ ನೋಡಿದ ತಕ್ಷಣನೇ ಒಬ್ಬ ಪರವಾಗಿಲ್ಲ ಭರವಸೆ ನಟ, ನಮ್ಮ kannada ಇಂಡಸ್ಟ್ರಿಗೆ ಇಂಥವ್ರು ಬೇಕಿತ್ತು, ಯೂತ್ ಯೂತ್ ಅಂಥವ್ರು ಬೇಕಿತ್ತು. ಬಟ್ ಅವರಲ್ಲಿ ಎಲ್ಲ ಲಕ್ಷಣ ಇದೆ. ತುಂಬಾನೇ ಖುಷಿ ಆಯ್ತು. ಯಾಕೆಂದ್ರೆ sreeleela ಕಾಂಬಿನೇಷನು, ಈಗ sreeleela ಡೇಟ್ಸೇ ಸಿಗಲ್ಲ ಅಂಥದ್ರಲ್ಲಿ ಅವರು sreeleela ಜೊತೆ ಒಳ್ಳೆ ಡ್ಯಾನ್ಸ್ ಮಾಡಿ, ಒಳ್ಳೆ ಆಕ್ಟ್ ಮಾಡಿ, ಕೋ ಆರ್ಟಿಸ್ಟ್ ಆಗಿ ತುಂಬಾನೇ ಚೆನ್ನಾಗಿದೆ. ನಾನು ಟ್ರೈಲರ್ ಎಲ್ಲ ನೋಡುವಾಗ ಒಂದೊಳ್ಳೆ ಸೆಂಟಿಮೆಂಟಲ್ ವರ್ಕ್ ಆಗುತ್ತೆ ಜನಗಳಿಗೆ, ಫ್ಯಾಮಿಲಿ ಆಡಿಯನ್ಸ್ ಕೂತಿ ನೋಡುವಂಥದ್ದು. ಅದರಲ್ಲಿ ನಮ್ಮ ಕನಸುಗಾರ ಒಬ್ರು ಇದ್ದಾರೆ, ಯಾರು ಅಂತೀರಾ, ರವಿ ಮಾಮ. ಅವರು ಫಾದರ್ ಆಗಿ ಅವ್ರು ಏನ್ ಕೆಲಸ ಮಾಡ್ಬೇಕು ಅದು ಮಾಡಿದ್ದಾರೆ. ಅದು ಖಂಡಿತ ದೇವ್ರಮನೆಗಳು ಎಲ್ಲಾ ಫ್ಯಾಮಿಲಿಗೂ ಇಷ್ಟ ಆಗುತ್ತೆ. ನೋಡಿ, ಎಷ್ಟೋ ದಿನಗಳಾದ್ಮೇಲೆ ಒಂದ್ ಒಳ್ಳೆ ಮೂವಿ ಬರ್ತಿದೆ. ಇದೇ ಜುಲೈ ಏಯ್ಟೀನ್ಗೆ ಜೂನಿಯರ್ ಮೂವಿ ಬರ್ತಾ ಇದೆ. ಖಂಡಿತ ಎಲ್ಲ ಇಡೀ ಕುಟುಂಬ ಸಮೇತ ಬಂದು ಹೋಗು ನೋಡೋ ಅಂತ ಮೂವಿ. ಆಮೇಲೆ telugu ಇಂಡಸ್ಟ್ರಿಯೇ ಡೈರೆಕ್ಷನ್ ಮಾಡ್ತಾ ಇರೋದ್ರಿಂದ ಅದ್ರಲ್ಲೂ ನಮ್ಮ ಕನ್ನಡಿಗರು ಅದರಲ್ಲಿ ಆಕ್ಟ್ ಮಾಡಿದ್ದಾರೆ. ಸೊ ಏನೇ ಇರಲಿ, ನಮ್ಮ kannada ಇಂಡಸ್ಟ್ರಿಗೆ ಒಂದೊಳ್ಳೆ ಮೂವಿ ಬರ್ತಿದೆ. ಆಲ್ the best ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆ ಇನ್ನೊಂದು ಆ ಈ ಮೂವಿಲಿ ಡಿ ಎಸ್ ಪಿ ಅವ್ರ ಮ್ಯೂಸಿಕ್ ಗೊತ್ತಲ್ಲ, ಅವ್ರ ಅವ ಹೆಂಗಿರುತ್ತೆ ಅಂತ ಇಡೀ ವರ್ಲ್ಡ್ಗೆ ಗೊತ್ತು. ತುಂಬಾ ಜನಕ್ಕೆ ಡಿ ಎಸ್ ಪಿ ಅಂದ್ರೆ ಗೊತ್ತಿರಲ್ಲ ಅನ್ಕೊಂತೀನಿ. ಬಟ್ ಜೂನಿಯರ್ ಸಿನಿಮಾ ರಿಲೀಸ್ ಆದ್ಮೇಲೆ ಖಂಡಿತ ಡಿ ಎಸ್ ಪಿ ಅವ್ರ ಮ್ಯೂಸಿಕ್, ಅದ್ರ ಗತ್ತು ಗಮ್ಮತ್ತು ಎಲ್ಲ ಎಲ್ರಿಗೂ ಗೊತ್ತಾಗುತ್ತೆ. ಆಮೇಲೆ ಟ್ರೈಲರ್ ನೋಡ್ತಾ ಇದ್ರೆ ಇನ್ನೊಂದ್ ಅನ್ಸ್ತು ನನ್ಗೆ, ಈ ಮಿಡಲ್ ಕ್ಲಾಸ್ ಹುಡುಗರು ಲವ್ ಮಾಡ್ಬಿಟ್ರೆ ಯಾವ ತರ ಪರಿಸ್ಥಿತಿ ಇರುತ್ತೆ, ಒಂದ್ ಕಡೆ ಹುಡುಗಿ ಪಡ್ಕೊಬೇಕಾ ಅಥವಾ ಮನೆ ಪರಿಸ್ಥಿತಿ ನೋಡ್ಬೇಕಾ, ಅದೊಂದು ಇಟ್ಟಿದ್ದಾರೆ ಅಂತ ನಂಗೆ ಅನ್ಸುತ್ತೆ. ಆ ಮಿಡಲ್ ಕ್ಲಾಸ್ ಹುಡುಗರು ಲವ್ ಮಾಡ್ದ ಹುಡುಗಿ ಸಿಗ್ಬೇಕು ಅಂದ್ರೆ ಅದೃಷ್ಟ ಇರ್ಬೇಕಂತೆ ಗುರು. ನೋಡೋಣ, ಜೂನಿಯರ್ ಸಿನಿಮಾದಲ್ಲಾದ್ರೂ ಅವ್ರು ಲವ್ ಮಾಡಿರೋ ಹುಡುಗಿ ಸಿಗ್ತಾಳ ಇಲ್ವಾ, ಕಾಯೋಣ. All the best junior.
All the best.